ಒಂದು ಕಡೆ ಜನರೊಂದಿಗೆ ಸಂವಹನದಲ್ಲಿ ಬಿಜೆಪಿ ಪ್ರಾಬಲ್ಯದ ನಡುವೆ ದೇಶದಲ್ಲಿನ ಪ್ರಾದೇಶಿಕ ಪಕ್ಷಗಳು ಮತದಾರರೊಂದಿಗೆ ಭಾವನಾತ್ಮಕ ಸಂಬಂಧವನ್ನ ಬೆಳೆಸುವಲ್ಲಿ ವಿಫಲ ಆಗ್ತಾ ಇವೆಯಾ? ಬಿಜೆಪಿಯ ಪ್ರಬಲ ಸೈದ್ಧಾಂತಿಕ ಅಸ್ತ್ರಕ್ಕೆ ಸಾಟಿಯಾಗಬಲ್ಲಂಥ ಯಾವುದೇ ಪ್ರಮುಖ ಅಜೆಂಡಾ ತಮ್ಮಲ್ಲಿ ಇಲ್ಲ ಅನ್ನೋದನ್ನ ಪ್ರಾದೇಶಿಕ ಪಕ್ಷಗಳ ಸ್ವತಃ ಒಪ್ಕೊಳ್ತಾ ಇವೆಯಾ? ಅವು ನಿಜವಾಗಿಯೂ ಬಿಜೆಪಿಯಿಂದ ಪ್ರತ್ಯೇಕವಾಗಿ ನಿಲ್ಲೋದ್ರ ಬಗ್ಗೆ ಜನರಿಗೆ ಮನವರಿಕೆ ಮಾಡಿಕೊಡುವಲ್ಲಿ ವಿಫಲವಾಗ್ತಾನೆ ಇರೋದು ಯಾಕೆ? ಇವತ್ತಿನ ರಾಜಕೀಯದ ಪ್ರಮುಖ ದಾಳ ಆಗಿರುವಂತಹ ಭಾವನಾತ್ಮಕ ಮತ್ತೆ ಧಾರ್ಮಿಕ ನಿರೂಪಣೆಯನ್ನ ಅಳವಡಿಸಿಕೊಳ್ಳದೇನೆ ಪ್ರಾದೇಶಿಕ ಶಕ್ತಿಗಳ ಅಸ್ತಿತ್ವ ಸವಾಲಿನದಾಗಿದೆಯಾ? ಅವುಗಳ ಚುನಾವಣಾ ಸೋಲುಗಳು ನಾಯಕತ್ವದ ಗೊಂದಲದ ಪರಿಣಾಮನ ಅಥವಾ ಬಿಜೆಪಿ ಆಟದೆದುರಿನ ಅಸಮರ್ಥತೆನ? ಕಾಂಗ್ರೆಸ್ನಂತಹ ಪ್ರಮುಖ ವಿಪಕ್ಷಗಳ ಪ್ರಭಾವಿ ರಾಜ್ಯ ನಾಯಕರು ತಮ್ಮ ಲಾಭಕ್ಕಾಗಿ ಬಿಜೆಪಿ ಜೊತೆಗೆ ಗುಪ್ತ ಹೊಂದಾಣಿಕೆಯನ್ನ ಮಾಡ್ಕೊಳ್ಳೋದು ದೊಡ್ಡ ಸಮಸ್ಯೆ ಆಗಿದೆಯಾ? ಈ ದೇಶದ ಒಂದು ಪ್ರಾದೇಶಿಕ ಪಕ್ಷದ ಪ್ರಮುಖ ನಾಯಕನ ಜೊತೆಗಿನ ಮಾತುಕತೆಯಲ್ಲಿ ಬಂದಿರುವಂತಹ ಅಭಿಪ್ರಾಯಗಳನ್ನ ಹಾಗೆ ಪ್ರಶ್ನೆಗಳನ್ನೇ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ಹರಿಯಾಣದ ಪ್ರಮುಖ ರಾಜಕಾರಣಿ ಮತ್ತೆ ಜನನಾಯಕ ಜನತಾ ಪಕ್ಷದ ಅಂದ್ರೆ ಜೆಜೆಪಿ ನಾಯಕ ದಿಗ್ವಿಜಯ್ ಚೌತಾಲ ಅವರೊಂದು ಸಂದರ್ಶನದಲ್ಲಿ ಆಡಿರುವಂತಹ ಮಾತುಗಳು ಈ ದೇಶದ ಪ್ರಾದೇಶಿಕ ಪಕ್ಷಗಳ ಬಗ್ಗೆ ಹಲವು ಮಹತ್ವದ ಚಿತ್ರಗಳನ್ನ ಕೊಡುತ್ತೆ. ದಿಗ್ವಿಜಯ್ ಚೌತಾಲ ಹರಿಯಾಣದ ಮಾಜಿ ಉಪಮುಖ್ಯಮಂತ್ರಿ ದುಷ್ಯಂತ್ ಚೌತಾಲ ಅವರ ಕಿರಿಯ ಸಹೋದರ. ಇತ್ತೀಚಿನ ಚುನಾವಣೆಗಳಲ್ಲಿ ಬಿಜೆಪಿ ಎದುರಿಸಿದಂತಹ ಸವಾಲುಗಳ ಮೇಲೆ ಹೇಳ್ತಾ ಅವರು ಬಿಜೆಪಿಯ ಧಾರ್ಮಿಕ ನಿರೂಪಣೆಗಳ ಎದುರಲ್ಲಿನ ವಿಫಲತೆಯಾಗಿ ತಮ್ಮ ಪಕ್ಷದ ಸೋಲನ್ನ ನೋಡ್ತಾರೆ. ರಾಷ್ಟ್ರೀಯ ಚರ್ಚೆಯಲ್ಲಿ ಪ್ರಾಬಲ್ಯ ಹೊಂದಿರುವಂತಹ ಕೆಲ ಭಾವನಾತ್ಮಕ ಮತ್ತೆ ಸೈದ್ಧಾಂತಿಕ ವಿಷಯಗಳನ್ನ ಎತ್ತಲಾಗದೇ ಇದ್ದದ್ದೇನೆ ತಮ್ಮ ಹಿನ್ನಡೆ ಕಾರಣ ಅಂತ ಅವ್ರು ಹೇಳ್ತಾರೆ. ಮತ್ತು ಒಂದು ಸಂಗತಿ ಏನು ಅಂತ ಅಂದ್ರೆ, ತಾವು ನಂಬಿದಂಥ ಮೌಲ್ಯಗಳ ಬಗ್ಗೆ ಜನರಿಗೆ ಮನವರಿಕೆ ಮಾಡಿಕೊಡುವಲ್ಲಿನ ಒಂದು ವಿಫಲತೆ ಬಗ್ಗೆ ಕೂಡ ಅವ್ರು ನೋಡ್ತಾರೆ ಅನ್ನೋದು. ಈ ಧರ್ಮದಂಥ ವಿಭಜಕ ವಿಷಯಗಳ ಮೇಲೆ ಕೇಂದ್ರೀಕರಿಸುವ ಬದಲು ಆಡಳಿತ ಮತ್ತೆ ನೀತಿಯ ವಿಷಯಗಳಲ್ಲಿ ಬಿಜೆಪಿ ವಿರುದ್ಧ ಹೋರಾಡೋದು ತಮ್ಮ ಪಕ್ಷದ ಪ್ರಮುಖ ಧ್ಯೇಯ ಅಂತ ಅವ್ರು ಹೇಳ್ತಾರೆ. ಅದರ ಆ ಒಂದು ಸ್ಪಷ್ಟತೆ ಬಗ್ಗೆ ಜನರ ಮನಸೆಳೆಯಲಾಗದೇ ಇರೋದನ್ನು ಕೂಡ ಅವ್ರು ಒಪ್ಕೊಳ್ತಾರೆ. ಬಿಜೆಪಿ ಸೈದ್ಧಾಂತಿಕ ವಿಷಯವನ್ನ ಬಂಡವಾಳ ಮಾಡ್ಕೊಳ್ಳುವಂತಹ ರೀತಿಯಲ್ಲಿ ಜನಸಾಮಾನ್ಯರ ಜೊತೆಗೆ ಸಂಬಂಧ ಸಾಧಿಸೋದು, ಅಜೆಂಡಾ ರೂಪಿಸುವಲ್ಲಿ ತಾವು ಹೊಂದಿರೋದು ಅವ್ರಿಗೆ ಗೊತ್ತಿದೆ. ದಿಗ್ವಿಜಯ್ ಚೌತಾಲ ಅವರ ಈ ಮಾತುಗಳು ಹರಿಯಾಣದ ರಾಜಕೀಯ ಹಿನ್ನೆಲೆಯಲ್ಲಿದ್ರೂ ಕೂಡ ಅವರ ಜೆಜೆಪಿ ಈ ದೇಶದ ಇತರ ಪ್ರಾದೇಶಿಕ ಪಕ್ಷಗಳ ಇವತ್ತಿನ ತೊಳಲಾಟಗಳು ಏನು ಅನ್ನೋದ್ರ ಒಂದು ಸೂಕ್ಷ್ಮ ಕಲ್ಪನೆಯನ್ನ ನೀಡುತ್ತೆ. ರಾಷ್ಟ್ರೀಯ ಸಮಸ್ಯೆಗಳಿಂದ ದೂರ ಇರೋದಕ್ಕೆ ಪ್ರಯತ್ನಿಸುವ, ಆದ್ರೆ ರಾಷ್ಟ್ರೀಯ ಪಕ್ಷ ರಾಜ್ಯ ರಾಜಕೀಯದಲ್ಲೂ ಕೂಡ ಬೀರುವಂತಹ ಪರಿಣಾಮಗಳನ್ನ ಎದುರಿಸಬೇಕಾಗಿರುವಂತಹ ಜೆಜೆಪಿ ಅಂತ ಪ್ರಾದೇಶಿಕ ಪಕ್ಷಗಳ ಆಂತರಿಕ ಹೋರಾಟಗಳ ಬಗ್ಗೆ ಅವ್ರ ಮಾತುಗಳು ಇಲ್ಲಿ ಗಮನ ಸೆಳೆಯುತ್ತವೆ. ಜೆಜೆಪಿ 15 ವರ್ಷಗಳ ಕಾಲ ವಿರೋಧ ಪಕ್ಷದಲ್ಲಿತ್ತು ಮತ್ತೆ 16ನೇ ವರ್ಷದಲ್ಲಿ ಅಧಿಕಾರಕ್ಕೆ ಬಂತು. 16ನೇ ವರ್ಷದ ನಂತರ 5 ವರ್ಷಗಳೊಂದಿಗೆ ಈ 20 ವರ್ಷಗಳಲ್ಲಿ ಒಂದು ಇಡೀ ಪೀಳಿಗೆನೇ ಬದಲಾಗತ್ತೆ. ಈಗ ನಮ್ಮ ಸಿದ್ಧಾಂತ ಏನು, ನಮ್ಮ ಕೆಲಸ ಏನು, ನಾವು ಯಾವ ದಾರಿಯನ್ನ ಹಿಡಿದು ಮುಂದುವರಿಸೋದಿಕ್ಕೆ ಬಯಸ್ತೀವಿ ಅಂತ ಹೇಳೋದಿಕ್ಕೆ ನಮಗೊಂದು ಪೀಳಿಗೆನೇ ಇಲ್ಲ ಅನ್ನುವಂಥ ಚೌತಾಲ ಅವ್ರ ಮಾತು ಇಲ್ಲಿ ಬಹಳ ಮಹತ್ವದಾಗಿದೆ. ಕೋವಿಡ್ ಹೊತ್ತಿನಲ್ಲಿ ರೈತರ ಆಂದೋಲನದ ಸಮಯದಂಥ ಪ್ರಮುಖ ಸಮಯದಲ್ಲಿ ನಾವು ಜನರನ್ನ ತಲುಪೋದಿಕ್ಕೆ ಮತ್ತೆ ನಮ್ಮ ಸಾಧನೆಗಳನ್ನ ಎತ್ತು ತೋರಿಸೋದಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತ ಅವ್ರು ಹೇಳ್ತಾರೆ. ನಮಗೆ ರಾಮ ಮಂದಿರ ಅನ್ನುವಂಥ ವಿಷಯ ಇರಲಿಲ್ಲ, ನಮಗೆ ಯಾವುದೇ ಹಿಂದೂ ಮುಸ್ಲಿಂ ವಿಷಯ ಇರಲಿಲ್ಲ, ನಮಗೆ ಯಾವುದೇ ಜಾಟ್ ಅಥವಾ ಜಾಟ್ ಹೊರತಾದಂಥ ವಿಷಯ ಇರಲಿಲ್ಲ ಅಂತ ಅವ್ರು ಹೇಳ್ತಾರೆ. ಆ ರೀತಿ ಹೇಳೋ ಮೂಲಕ ಹೇಗೆ ಬಿಜೆಪಿ ಎತ್ತುವಂಥ ವಿಷಯಗಳಿಗೆ ಸರಿಸಮವಾದಂಥ ಅಸ್ತ್ರ ತಮಗೆ ಇರದೇ ಹೋಯ್ತು ಅನ್ನೋದ್ರ ಕಡೆಗೆ ಅವ್ರು ಗಮನ ಸೆಳೀತಾರೆ. ನಮಗಿದ್ದಂಥ ಏಕೈಕ ವಿಷಯ ನಮ್ಮ ಕೆಲಸ ಆಗಿತ್ತು. ನಾವ್ ಏನ್ ಮಾಡಿದೀವಿ ಅಂತ ಜನರ ಮುಂದೆ ಹೇಳೋದಷ್ಟೇ ಸಾಧ್ಯ ಇತ್ತು, ಆದ್ರೆ ಅದಾಗ್ಲಿಲ್ಲ. ನಾವು ಬಹಳಷ್ಟು ಕೆಲಸ ಮಾಡಿದ್ದೀವಿ, ಈಗ ಜನರಿಗೆ ಅದ್ರ ಬಗ್ಗೆ ಮನವರಿಕೆ ಆಗಿದೆ, ಆದ್ರೆ ಈಗಾಗಲೇ ತುಂಬಾ ತಡ ಆಗಿದೆ ಅಂತ ಅವ್ರು ಹೇಳ್ತಾರೆ. ದಿಗ್ವಿಜಯ್ ಚೌತಾಲ್ರ ಮತ್ತೊಂದು ಮಾತು ಇಲ್ಲಿ ಮಹತ್ವದಾಗಿದೆ. ಕಾಂಗ್ರೆಸ್ ಜೊತೆಗೆ ಸರ್ಕಾರ ರಚನೆ ಮಾಡ್ಬೇಕಂತ ಬಯಸಿದಾಗ್ಲೂ ಕೂಡ ಕಾಂಗ್ರೆಸ್ ತಮ್ಮೊಂದಿಗೆ ಸರ್ಕಾರವನ್ನ ರಚನೆ ಮಾಡ್ಲಿಲ್ಲ ಅನ್ನೋದ್ರ ಬಗ್ಗೆ ಅವ್ರು ಹೇಳಿದ್ದಾರೆ. ಕಾಂಗ್ರೆಸ್ ಹಿರಿಯ ಮುಖಂಡ ಹರಿಯಾಣದ ಮಾಜಿ ಸಿಎಂ ಭೂಪಿಂದರ್ ಹೂಡಾ ಅವರು ಇದಕ್ಕೆ ಉತ್ತರವನ್ನ ಯಾಕೆ ನೀಡೋದಿಲ್ಲ ಅನ್ನೋದು ಕೂಡ ಅವ್ರು ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿ ಜೊತೆಗೆ ಹೋಗದೇನೆ ತಟಸ್ಥವಾಗಿದ್ರು ಕೂಡ ಕೆಟ್ಟ ಹೆಸರು ತಪ್ತಾ ಇರಲಿಲ್ಲ ಅನ್ನುವಂಥ ಅವರು ಕಾಂಗ್ರೆಸ್ ತಮ್ಮ ಮೊದಲ ಆದ್ಯತೆ ಆಗಿತ್ತು ಅಂತ ಹೇಳ್ತಾರೆ. ಯಾಕಂದ್ರೆ ಬಿಜೆಪಿ ವಿರುದ್ಧ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರಿಂದ ಹರಿಯಾಣದಲ್ಲಿ ಬಿಜೆಪಿ ಸರ್ಕಾರ ರಚನೆ ಆಗ್ಬೇಕು ಅನ್ನೋದು ಜೆಜೆಪಿಯ ಉದ್ದೇಶ ಆಗಿತ್ತು. ಹೊರಗಿನಿಂದ ಬೆಂಬಲಿಸ್ತೀವಿ, ನೀವು ಸರ್ಕಾರವನ್ನ ರಚನೆ ಮಾಡಿ, ನನ್ನ 5 ಪ್ರಮುಖ ಬೇಡಿಕೆಗಳಿವೆ, ಅವುಗಳನ್ನ ಕಾರ್ಯಗತಗೊಳಿಸಿ ನೀವು ಮುಖ್ಯಮಂತ್ರಿಯಾಗಿನೇ ಉಳಿತೀರಿ, ನಾವು ಸರ್ಕಾರಕ್ಕೆ ಸೇರೋದಕ್ಕೆ ಬಯಸೋದಿಲ್ಲ ಅಂತ ದುಷ್ಯಂತ್ ಚೌತಾಲ ಅವರು ಪ್ರಸ್ತಾಪವನ್ನ ಇಟ್ಟಿದ್ರು. ಅವರು ಸರ್ಕಾರ ರಚನೆ ಮಾಡಲಿಲ್ಲ ಯಾಕೆ ಅನ್ನೋದು ಚೌತಾಲ ಅವ್ರ ಪ್ರಶ್ನೆ ಆಗಿದೆ. ನಾವು ಬಿಜೆಪಿಯಿಂದ ಬೇರ್ಪಟ್ಟಾಗ ಕಾಂಗ್ರೆಸ್ ಯಾಕೆ ಸರ್ಕಾರವನ್ನ ರಚನೆ ಮಾಡಲಿಲ್ಲ, ಕನಿಷ್ಠ ಪಕ್ಷ ಅಂತ ಹಕ್ಕನ್ನಾದ್ರೂ ಯಾಕೆ ಮಂಡಿಸ್ಲಿಲ್ಲ ಅಂತ ಅವ್ರು ಕೇಳ್ತಾರೆ. ಕಾಂಗ್ರೆಸ್ ಮುಖಂಡ ಹೂಡಾ ಅವರು ಬಿಜೆಪಿಯ ಖಟ್ಟರ್ ಜೊತೆಗೆ ಕೈ ಜೋಡಿಸಿದ್ರು ಅನ್ನುವಂಥ ಆರೋಪವನ್ನು ಕೂಡ ಚೌತಾಲ ಅವ್ರು ಮಾಡ್ತಾರೆ. ಹರಿಯಾಣದ ಪ್ರತಿಯೊಂದು ಮಗು ಕೂಡ ಇದನ್ನೇ ಹೇಳ್ತಾ ಇದೆ ಅಂತ ಹೇಳ್ತಾರೆ ಅವರು. ಕಾಂಗ್ರೆಸ್ ವಿಫಲ ಆಗಿದ್ದನ್ನ ವಿವರಿಸ್ತಾ ಕಾಂಗ್ರೆಸ್ ಅಭ್ಯರ್ಥಿಗಳ ವಿರುದ್ಧ ಕಾಂಗ್ರೆಸ್ನಿಂದ ಹೊರಬಂದು ಪಕ್ಷೇತರರಾಗಿ ಸ್ಪರ್ಧೆ ಮಾಡಿದವರ ಪೈಪೋಟಿನೇ ಜಾಸ್ತಿ ಇದ್ದಿದ್ರ ಬಗ್ಗೆ ಅವ್ರು ಹೇಳ್ತಾರೆ. ಅದು ಎಎಪಿ ಜೊತೆಗೂ ಹೋಗದೆ ಉಳಿತು, ಕುಮಾರಿ ಶೆಲ್ಜಾ ಅಂತ ಹಿರಿಯ ದಲಿತ ನಾಯಕಿಯನ್ನ ಕಡೆಗಣಿಸ್ತು ಅಂತ ಅವ್ರು ಹೇಳ್ತಾರೆ. ಇನ್ನು ಪಕ್ಷದಲ್ಲಿ ಬಹಳ ಕಾಲದಿಂದ ತುಂಬಾ ಬೇರೂರಿದ್ದಂತಹ ಜನರು ಕಾಂಗ್ರೆಸ್ ಅನ್ನ ಮುಳುಗಿಸುವಲ್ಲಿ ಸಂಪೂರ್ಣವಾಗಿ ಯಶಸ್ವಿಯಾದರು. ಕಾಂಗ್ರೆಸ್ ಟಿಕೆಟ್ಗಳನ್ನ ಬಿಜೆಪಿಯ ಪ್ರಧಾನ ಕಚೇರಿಯಿಂದ ವಿತರಿಸಲಾಯಿತು ಅಂತ ಕೂಡ ಚೌತಾಲ ಅವರು ಲೇವಡಿ ಮಾಡಿದ್ದಾರೆ. ಹೇಗೆ ಕಾಂಗ್ರೆಸ್ನಂಥ ಪ್ರಮುಖ ವಿರೋಧ ಪಕ್ಷ ವಿಶ್ವಾಸಾರ್ಹತೆಯನ್ನು ಕಳ್ಕೊಂಡಿದ್ದು ಹರಿಯಾಣದ ಫಲಿತಾಂಶವನ್ನ ದೆಸೆಗೆಡಿಸ್ತು ಅನ್ನುವಂಥ ಅಂಶದ ಕಡೆಗೆ ಚೌತಾಲ ಅವರ ಈ ಆರೋಪಗಳೆಲ್ಲವೂ ಕೂಡ ಗಮನ ಸೆಳೆಯುತ್ತವೆ. ಜನರ ನಡುವೆನೇ ಇರೋದು ನಮ್ಮ ಗುರಿ. ನಾವು ಜನರ ನಡುವೆ ಇಲ್ಲದೆ ಇರುವಂಥ ದಿನಾನೇ ಇಲ್ಲ, ಪ್ರತಿದಿನ ಜನರ ನಡುವೆ ಇರ್ತೀವಿ. ಹಾಗೆ ಸಾರ್ವಜನಿಕ ಸಮಸ್ಯೆಗಳನ್ನ ಎತ್ತುತ್ತಾ ಇದ್ದೀವಿ, ಜನರಿಗಾಗಿ ಹೋರಾಡ್ತಾ ಇದ್ದೀವಿ, ಇದು ನಮ್ಮ ಧರ್ಮ.
ಇದು ನಮ್ಮ ಕರ್ತವ್ಯ, ನಾವು ಅದನ್ನ ಪೂರೈಸ್ತಾನೆ ಇರ್ತೀವಿ. ಒಳ್ಳೆಯ ಮತ್ತೆ ಕೆಟ್ಟ ಸಮಯಗಳು ಬರುತ್ತವೆ ಹೋಗುತ್ತವೆ ಅಂತ ಹೇಳ್ತಾರೆ ಚೌತಾಲ. ಬಿಜೆಪಿಯ ಬಗ್ಗೆಯೂ ಕೂಡ ಅವರು ಟೀಕೆ ಮಾಡ್ತಾ ಅದು ಹೇಗೆ ವಿಪಕ್ಷಗಳ ಮೇಲೆ ದಾಳಿ ಮಾಡ್ತು ಅನ್ನೋದನ್ನ ಇಲ್ಲಿ ವಿವರಿಸಿದ್ದಾರೆ ಅವರು. ರಾಜೀನಾಮೆ ಬಳಿಕ ಧನಕರ್ ಅವರು ಕಾಣೆಯಾಗಿರೋದ್ರ ಬಗ್ಗೆಯೂ ಕೂಡ ಹೇಳ್ತಾ, ದೇಶದಲ್ಲಿ ಮತಗಳ್ಳತನದ ಚರ್ಚೆ ನಡೀತಾ ಇದೆ, ಆದ್ರೆ ಇಲ್ಲಿ ಉಪರಾಷ್ಟ್ರಪತಿ ಅವರನ್ನೇ ಕದಿಯಲಾಗಿದೆ ಅಂತ ಅವ್ರು ಹೇಳಿದ್ದಾರೆ. ಈ ಬಿಜೆಪಿ ಅವ್ರನ್ನ ಮೋದಿ ಹೆಸರಿನಲ್ಲಿ ಗೆಲ್ಲುವಂತ ಜನರು ಅಂತ ಹೇಳಿದ್ದಾರೆ ಚೌತಾಲ. ಹರಿಯಾಣದಲ್ಲಿ ಇವತ್ತು ಅಧಿಕಾರಿಗಳೇ ಆಡಳಿತಗಾರರು, ಪೂರ್ತಿ ಆಡಳಿತ ಅಧಿಕಾರಶಾಹಿಯ ನಿಯಂತ್ರಣದಲ್ಲಿದೆ, ಅದು ನಾಯಕರ ನಿಯಂತ್ರಣದಲ್ಲಿ ಉಳ್ಕೊಂಡಿಲ್ಲ ಅಂತ ಅವ್ರು ಹೇಳ್ತಾರೆ. ಜಾತಿ ರಾಜಕೀಯ ದೊಡ್ಡ ಪರಿಣಾಮವನ್ನ ಬೀರುತ್ತೆ ಅನ್ನೋದ್ರಲ್ಲಿ ಸಂದೇಹನೇ ಇಲ್ಲ. ಹೂಡಾ ಅವರ ಪ್ರಾದೇಶಿಕತೆಯಿಂದ ಸೃಷ್ಟಿಸಲ್ಪಟ್ಟಂತಹ ಒಂದು ಆಳವಾದ ಕಂದಕವನ್ನ ವಿರೋಧ ಪಕ್ಷಗಳು ಇನ್ನೂ ತುಂಬೋದಿಕ್ ಸಾಧ್ಯ ಇಲ್ಲ ಅಂತ ಅವ್ರು ಹೇಳ್ತಾರೆ. ಹರಿಯಾಣದ ಜನನಾಯಕ ಜನತಾ ಪಕ್ಷದ ಅಂದ್ರೆ ಜೆಜೆಪಿ ನಾಯಕ ದಿಗ್ವಿಜಯ್ ಚೌತಾಲ ಅವರ ಈ ಮಾತುಗಳು ಕೇವಲ ಒಂದ್ ರಾಜ್ಯದ ಚುನಾವಣಾ ಸೋಲಿನ ಪರಾಮರ್ಶೆ ಅಲ್ಲ, ಬದಲಿಗೆ ಭಾರತೀಯ ರಾಜಕೀಯದಲ್ಲಿ ಪ್ರಾದೇಶಿಕ ಪಕ್ಷಗಳು ಎದುರಿಸ್ತಾ ಇರುವಂತಹ ಆಳವಾದ ಅಸ್ತಿತ್ವದ ಬಿಕ್ಕಟ್ಟಿನ ಸೂಕ್ಷ್ಮ ನೋಟ ಇದು. ಅವರ ವಿಶ್ಲೇಷಣೆಯು ಬಿಜೆಪಿ ರಾಜಕೀಯ ಪ್ರಾಬಲ್ಯದ ಎದುರು ಪ್ರಾದೇಶಿಕ ಶಕ್ತಿಗಳು ಯಾಕೆ ದುರ್ಬಲಗೊಳ್ತಾ ಇವೆ ಅನ್ನೋದ್ರ ಕುರಿತು ಒಂದು ಮಹತ್ವದ ಒಳನೋಟಗಳನ್ನ ನೀಡುತ್ತೆ. ಇದು ಕೇವಲ ಚುನಾವಣಾ ಸೋಲಿನ ವಿಷಯ ಮಾತ್ರ ಅಲ್ಲ, ಬದಲಿಗೆ ಬದಲಾಗ್ತಾ ಇರುವಂತಹ ರಾಜಕೀಯ ನಿರೂಪಣೆ, ಸೈದ್ಧಾಂತಿಕ ಸಂಘರ್ಷ ಮತ್ತೆ ವಿಶ್ವಾಸಾರ್ಹತೆಯ ಕುಸಿತದ ಕಥೆಯಾಗಿದೆ. ಚೌತಾಲ ಅವರ ಮಾತುಗಳಲ್ಲಿ ಎದ್ದು ಕಾಣುವಂತಹ ಪ್ರಮುಖ ಅಂಶ ಏನು ಅಂತ ಅಂದ್ರೆ ನಿರೂಪಣೆಯ ಯುದ್ಧದಲ್ಲಿ ಪ್ರಾದೇಶಿಕ ಪಕ್ಷಗಳ ಸೋಲು. ಬಿಜೆಪಿಯು ರಾಮ ಮಂದಿರ, ಹಿಂದುತ್ವ ಮತ್ತೆ ರಾಷ್ಟ್ರೀಯತೆಯಂತಹ ಒಂದು ಭಾವನಾತ್ಮಕ ಮತ್ತೆ ಧಾರ್ಮಿಕ ವಿಷಯಗಳನ್ನ ತನ್ನ ರಾಜಕೀಯದ ಕೇಂದ್ರವನ್ನಾಗಿಸ್ಕೊಂಡಿದೆ. ಈ ವಿಷಯಗಳು ಕೇವಲ ಚುನಾವಣಾ ಪ್ರಚಾರಕ್ಕೆ ಸೀಮಿತ ಆಗಿಲ್ಲ, ಬದಲಿಗೆ ಅವು ಮತದಾರರೊಂದಿಗೆ ಒಂದು ಆಳವಾದ ಭಾವನಾತ್ಮಕ ಸಂಪರ್ಕವನ್ನು ಸ್ಥಾಪಿಸುವಂತಹ ಪ್ರಬಲ ಅಸ್ತ್ರಗಳಾಗಿವೆ. ಇಂತಹ ಸಂದರ್ಭದಲ್ಲಿ ಜೆಜೆಪಿ ಅಂತಹ ಪ್ರಾದೇಶಿಕ ಪಕ್ಷಗಳು ತಾವು ಮಾಡಿದಂತಹ ಕೆಲಸ ಮತ್ತೆ ಆಡಳಿತವನ್ನ ಮಾತ್ರನೇ ಮುಂದಿಟ್ಕೊಂಡು ಚುನಾವಣೆಯನ್ನ ಎದುರಿಸಿದ್ವು. ನಮಗೆ ರಾಮ ಮಂದಿರದ ವಿಷಯ ಇರಲಿಲ್ಲ, ಹಿಂದೂ ಮುಸ್ಲಿಂ ಅನ್ನುವಂಥ ವಿಷಯ ಇರಲಿಲ್ಲ ಅನ್ನುವಂಥ ಚೌತಾಲ ಅವ್ರ ಮಾತು ಈ ಸೈದ್ಧಾಂತಿಕ ಅಸಮಾನತೆಯನ್ನು ಇಲ್ಲಿ ಸ್ಪಷ್ಟವಾಗಿ ಬಿಂಬಿಸುತ್ತೆ. ಅಭಿವೃದ್ಧಿ ಮತ್ತೆ ಸ್ಥಳೀಯ ಸಮಸ್ಯೆಗಳು ಮುಖ್ಯನೇ ಆದ್ರೂ ಕೂಡ ಈ ಬಿಜೆಪಿಯ ಬೃಹತ್ ಸೈದ್ಧಾಂತಿಕ ನಿರೂಪಣೆಯ ಮುಂದೆ ಅವು ಪ್ರಭಾಹೀನ ಆಗುತ್ತವೆ. ಮತದಾರರು ಕೇವಲ ಏನ್ ಸಿಕ್ತು ಅಂತ ಯೋಚನೆ ಮಾಡೋ ಬದಲು ನಾವ್ ಯಾರು, ನಮ್ಮ ನಂಬಿಕೆ ಏನು ಅನ್ನುವಂಥ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನು ಹುಡುಕ್ತಾ ಇದ್ದಾರೆ. ಈ ಭಾವನಾತ್ಮಕ ರಾಜಕಾರಣವನ್ನ ಅರ್ಥ ಮಾಡ್ಕೊಳ್ಳುವಲ್ಲಿ ಮತ್ತೆ ಅದಕ್ಕೆ ಪ್ರತಿಯಾಗಿ ಒಂದು ಸಮಾನಾಂತರ ಬಲವಾದಂತಹ ಒಂದು ನಿರೂಪಣೆಯನ್ನ ಕಟ್ಟುವಲ್ಲಿ ಪ್ರಾದೇಶಿಕ ಪಕ್ಷಗಳು ವಿಫಲ ಆಗ್ತಾ ಇವೆ. ಹಾಗೆ ಎರಡನೇದಾಗಿ ವಿರೋಧ ಪಕ್ಷಗಳ ನಡುವಿನ ಅಪನಂಬಿಕೆ ಮತ್ತೆ ಆಂತರಿಕ ಸಂಘರ್ಷಗಳು ಬಿಜೆಪಿಗೆ ಅತಿ ದೊಡ್ಡ ರಾಜಕೀಯ ಲಾಭವನ್ನು ತಂದುಕೊಡ್ತಾ ಇವೆ. ಹರಿಯಾಣದಲ್ಲಿ ಬಿಜೆಪಿ ವಿರುದ್ಧ ಸ್ಪರ್ಧೆ ಮಾಡಿ ನಂತರ ಕಾಂಗ್ರೆಸ್ ಜೊತೆಗೆ ಸೇರಿ ಬಿಜೆಪಿಯೇತರ ಸರ್ಕಾರ ರಚನೆ ಮಾಡೋದಿಕ್ಕೆ ಜೆಜೆಪಿ ಬಯಸಿತ್ತು ಅಂತ ಚೌತಾಲ ಅವ್ರು ಹೇಳ್ತಾರೆ. ಆದ್ರೆ ಕಾಂಗ್ರೆಸ್ ನಾಯಕತ್ವವು ಇದಕ್ಕೆ ಮುಂದಾಗ್ಲಿಲ್ಲ ಅನ್ನುವಂಥ ಆರೋಪ ವಿಪಕ್ಷಗಳ ಒಗ್ಗಟ್ಟಿನ ಕೊರತೆಯನ್ನ ಎತ್ತಿ ತೋರಿಸುತ್ತೆ ಇಲ್ಲಿ. ಇದು ಕೇವಲ ಹರಿಯಾಣಕ್ಕೆ ಮಾತ್ರನೇ ಸೀಮಿತವಾದಂತಹ ಒಂದು ವಿದ್ಯಮಾನ ಅಲ್ಲ, ದೇಶಾದ್ಯಂತ ಅನೇಕ ರಾಜ್ಯಗಳಲ್ಲಿ ಪ್ರಾದೇಶಿಕ ಪಕ್ಷಗಳು ಮತ್ತೆ ಕಾಂಗ್ರೆಸ್ ನಡುವೆ ಇದೇ ರೀತಿಯ ಸಂಘರ್ಷಗಳಿವೆ. ಅವರು ಬಿಜೆಪಿ ವಿರುದ್ಧ ಒಂದಾಗೋ ಬದಲು ಪರಸ್ಪರ ರಾಜಕೀಯ ಅಸ್ತಿತ್ವವನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಮತದಾರರಿಗೆ ವಿರೋಧ ಪಕ್ಷಗಳು ಒಂದು ವಿಶ್ವಾಸಾರ್ಹ ಪರ್ಯಾಯವಾಗಿ ಕಾಣಿಸ್ತಾ ಇಲ್ಲ. ಕಾಂಗ್ರೆಸ್ ಟಿಕೆಟ್ಗಳನ್ನ ಬಿಜೆಪಿಯ ಪ್ರಧಾನ ಕಚೇರಿಯಿಂದ ವಿತರಿಸಲಾಯಿತು ಅನ್ನುವಂಥ ಚೌತಾಲ ಅವರ ವ್ಯಂಗ್ಯದ ಮಾತು ವಿಪಕ್ಷಗಳ ನಡುವಿನ ಅಪನಂಬಿಕೆ ಯಾವ ಮಟ್ಟದಲ್ಲಿದೆ ಅನ್ನೋದನ್ನ ಇಲ್ಲಿ ಸೂಚಿಸ್ತಾ ಇದೆ. ಈ ಆಂತರಿಕ ಕಚ್ಚಾಟಗಳು ಬಿಜೆಪಿ ವಿರುದ್ಧದ ಹೋರಾಟವನ್ನ ದುರ್ಬಲಗೊಳಿಸೋದಲ್ಲದೆ ಬಿಜೆಪಿಗೆ ಪರ್ಯಾಯ ಇಲ್ಲ ಅನ್ನುವಂಥ ಒಂದು ವಾದಕ್ಕೆ ಪುಷ್ಟಿಯನ್ನ ನೀಡುತ್ತವೆ. ಹಾಗೆ ಮೂರನೇದಾಗಿ, ಪ್ರಾದೇಶಿಕ ಪಕ್ಷಗಳು ತಮ್ಮ ಸಿದ್ಧಾಂತ ಮತ್ತೆ ಸಾಧನೆಗಳನ್ನ ಹೊಸ ಪೀಳಿಗೆ ಮತದಾರರಿಗೆ ತಲುಪಿಸುವಲ್ಲಿ ಎಡವುತ್ತಾ ಇವೆ. ಅಂದ್ರೆ 20 ವರ್ಷಗಳಲ್ಲಿ ಒಂದು ಇಡೀ ಪೀಳಿಗೆನೇ ಬದಲಾಗತ್ತೆ ಅನ್ನುವಂಥ ಚೌತಾಲ ಅವ್ರ ಮಾತು ಇಲ್ಲಿ ಬಹಳ ಮಹತ್ವದಾಗಿದೆ. ಅಂದ್ರೆ ಹಿಂದೆ ಒಂದು ನಿರ್ದಿಷ್ಟ ಚಳವಳಿ ಅಥವಾ ನಾಯಕನ ವರ್ಚಸ್ಸಿನ ಮೇಲೆ ಹುಟ್ಕೊಂಡಂಥ ಪಕ್ಷಗಳು ಕಾಲಾನಂತರದಲ್ಲಿ ತಮ್ಮ ಪ್ರಸ್ತುತತೆಯನ್ನ ಉಳಿಸ್ಕೊಳ್ಳೋದಿಕ್ಕೆ ಹೊಸ ಮಾರ್ಗಗಳನ್ನ ಕಂಡುಕೊಳ್ಬೇಕಾಗತ್ತೆ. ಕೋವಿಡ್ ಮತ್ತೆ ರೈತರ ಹೋರಾಟದಂಥ ನಿರ್ಣಾಯಕ ಸಮಯದಲ್ಲಿ ಜನರನ್ನ ತಲುಪೋದಿಕ್ಕೆ ಸಾಧ್ಯ ಆಗ್ಲಿಲ್ಲ ಅನ್ನುವಂಥ ಅವ್ರ ಮಾತು ಸಂವಹನದ ಕೊರತೆಯನ್ನ ಸೂಚಿಸುತ್ತೆ. ಆದ್ರೆ ಬಿಜೆಪಿಯು ತನ್ನ ಬೃಹತ್ ಸಂಘಟನಾ ಜಾಲ ಮತ್ತೆ ಮಾಧ್ಯಮಗಳ ಬಳಕೆಯ ಮೂಲಕ ತನ್ನ ಸಂದೇಶವನ್ನ ನಿರಂತರವಾಗಿ ಜನರ ಮನಸ್ಸಲ್ಲಿ ಬಿತ್ತುವಲ್ಲಿ ಯಶಸ್ವಿಯಾಗಿದೆ. ಆದ್ರೆ ಪ್ರಾದೇಶಿಕ ಪಕ್ಷಗಳು ಸಾಂಪ್ರದಾಯಿಕ ರಾಜಕೀಯ ವಿಧಾನಗಳಲ್ಲೇನೆ ಉಳಿದುಕೊಂಡಿವೆ. ಅವು ತಮ್ಮ ಅಸ್ಮಿತೆಯನ್ನ, ತಾವು ಪ್ರತಿನಿಧಿಸುವಂತಹ ಮೌಲ್ಯಗಳನ್ನ ಮತ್ತೆ ತಮ್ಮ ಸರ್ಕಾರದ ಸಾಧನೆಗಳನ್ನ ಪರಿಣಾಮಕಾರಿಯಾಗಿ ಸಂವಹನ ಮಾಡೋದಕ್ಕೆ ವಿಫಲ ಆದಾಗ ಅವು ಮತದಾರರಿಂದ ದೂರ ಸರಿತವೆ. ದಿಗ್ವಿಜಯ್ ಚೌತಾಲ ಅವರ ಮಾತುಗಳು ಪ್ರಾದೇಶಿಕ ರಾಜಕಾರಣದ ಕಠೋರ ವಾಸ್ತವಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಕರ್ನಾಟಕದ ಜೆಡಿಎಸ್ ಆಗಿರ್ಲಿ ಅಥವಾ ಮಹಾರಾಷ್ಟ್ರದ ಶಿವಸೇನೆ ಆಗಿರ್ಲಿ, ಅವುಗಳಿಗೂ ಎದುರಾಗಿರೋದು ಇಂಥದೇ ಸವಾಲುಗಳು. ಈಗ ಬಿಜೆಪಿಯ ಯಶಸ್ಸು ಕೇವಲ ಅದರ ಸಂಘಟನಾ ಶಕ್ತಿಯಿಂದ ಬಂದಿದ್ದಲ್ಲ, ಇದು ಬದಲಿಗೆ ವಿರೋಧ ಪಕ್ಷಗಳ ಸಂವಹನ ಹಾಗೆ ರಾಜಕೀಯ ನಿರೂಪಣೆಯಲ್ಲಿನ ಬಡತನ, ಆಂತರಿಕ ಸಂಘರ್ಷಗಳು ಮತ್ತೆ ಬದಲಾದ ಕಾಲಕ್ಕೆ ಹೊಂದಿಕೊಳ್ಳುವಲ್ಲಿನ ಒಂದು ವೈಫಲ್ಯದಿಂದಲೂ ಕೂಡ ಬಂದಿದೆ. ಪ್ರಾದೇಶಿಕ ಪಕ್ಷಗಳು ಕೇವಲ ಅಭಿವೃದ್ಧಿಯ ರಾಜಕಾರಣವನ್ನು ನೆಚ್ಕೊಳ್ಳೋ ಬದಲು ಜನರ ಭಾವನೆಗಳಿಗೆ ಸ್ಪಂದಿಸುವ, ತಮ್ಮದೇ ಆದಂತಹ ಬಲವಾದ ಸೈದ್ಧಾಂತಿಕ ನಿಲುವನ್ನು ಹೊಂದಿರುವ ಮತ್ತೆ ವಿಶ್ವಾಸಾರ್ಹ ನಾಯಕತ್ವವನ್ನು ಪ್ರದರ್ಶಿಸುವಂತಹ ಅಗತ್ಯ ಇದೆ. ಇಲ್ಲದೇ ಇದ್ರೆ ಭಾರತದ ರಾಜಕೀಯವು ಏಕಧ್ರುವೀಯ ವ್ಯವಸ್ಥೆಯತ್ತ ಸಾಗುವಂತಹ ಅಪಾಯ ಇದೆ. ಅಲ್ಲಿ ಪ್ರಾದೇಶಿಕ ಧ್ವನಿಗಳು ಮತ್ತೆ ವೈವಿಧ್ಯಮಯ ರಾಜಕೀಯ ಚಿಂತನೆಗಳು ಮೂಲೆ ಗುಂಪಾಗಬಹುದು. ಇದು ಭಾರತದ ಒಕ್ಕೂಟ ವ್ಯವಸ್ಥೆಯ ಆಶಯಗಳಿಗೂ ಕೂಡ ದೊಡ್ಡ ಸವಾಲಾಗಿದೆ. ವೀಕ್ಷಕರ, ಈ ಕುರಿತು ನೀವೇನು ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ ಈ ವಿಷಯ ಅಥವಾ ಈ ವಿಡಿಯೋದ ಕುರಿತಾಗಿ? ಅದನ್ನೇ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.